ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಗೆಳೆಯರೇ, Lifeline Kannada gkaddaದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ಶ್ರುತಿ. ನಮ್ಮೂರಿನಲ್ಲಿ ಶಶಿ ಎಂಬಾತ ಇದ್ದ. ಆತನಿಗೆ ಕಾರು, ಮನೆ, ತೋಟ ಹೀಗೆ ಎಲ್ಲವೂ ಇತ್ತು. ಆದ್ರೆ ಮದುವೆ ಆಗಿರಲಿಲ್ಲ. ದಿನಾ ತೋಟಕ್ಕೆ ಹೋಗತ್ತಾ ಇದ್ದ. ಊರಿನಲ್ಲಿ ಅವನ ಬಗ್ಗೆ ಏನೇನು ಮಾತನಾಡತ್ತಾ ಇದ್ರು. ಅವನೊಬ್ಬ ರಸಿಕ ಅಂತ ಕೂಡ ಕರಿತಾ ಇದ್ರು. ಮದುವೆ ಆಗಿಲ್ಲ ಎಂಬ ಚಿಂತೆ ಅವನಿಗೆ ಇತ್ತು. ಇದೇ ಕಾರಣಕ್ಕೆ ಕೈ ಕೆಲಸ ಸಾಕಾಗಿ ಕಣ್ಣು ಬೇರೆಡೆ ಹೋಗತ್ತಾ ಇದ್ವು. ತೋಟಕ್ಕೆ ಬರುವ ಆಳುಗಳಲ್ಲಿ ಯಾರು ತಮಗೆ ಇಷ್ಟ ಅವರನ್ನು ನೋಡೋದು ಮಾತನಾಡೋದು ಮಾಡತ್ತಿದ್ದ. ಅಷ್ಟೇ ಅಲ್ದೇ ಪಗಾರ್ ಕೊಡುವ ನೆಪದಲ್ಲಿ ಅವರ ಮನೆಗಳಿಗೆ ಬರತ್ತಾ ಇದ್ದ. ಅವನ ತೋಟಕ್ಕೆ ಹೋಗುವ ಆಳುಗಳಲ್ಲಿ ನಮ್ಮ ದೇವಕ್ಕ ಕೂಡ ಒಬ್ಬರು. ಅವರು ನೋಡಲು ಸುಂದರವಾಗಿದ್ದರು. ಆದ್ರೆ ಆಕೆಯ ಮನೆಯ ಪರಿಸ್ಥಿತಿ ಸರಿಯಿರಲಿಲ್ಲ. ಬಡತನ ಇದ್ದ ಕಾರಣಕ್ಕೆ ಅವಳಿಗೆ ಹಣದ ಅವಶ್ಯಕತೆ ಇತ್ತು. ಇದೇ ಕಾರಣಕ್ಕೆ ಶಶಿಯ ನಡವಳಿಕೆ ಗಮನಿಸಿದ ದೇವಕ್ಕ ಹೇಗಾದರೂ ಮಾಡು ಅವನಿಂದ ಲಾಭ ಪಡೆಯಬೇಕು ಅಂತ ನಿರ್ಧಾರ ಮಾಡಿದ್ದಳು. ತೋಟದಲ್ಲಿ ಕೆಲಸದ ಸಮಯದಲ್ಲಿ ಬೇಕಂತಲೇ ಶಶಿಯ ನೋಟ ತನ್ನತ್ತ ಬರುವಂತೆ ಮಾಡತ್ತಾ ಇದ್ದಳು. ಶಶಿ ಕೂಡ ಇದನ್ನು ನೋಡಿ ತನ್ನ ಕೆಲಸ ಸಲೀಸು ಅಂತ ಯೋಚನೆ ಮಾಡಿದ್ದ. ಆ ದಿನ ಎಲ್ಲರನ್ನೂ ಸಂಜೆ ಬೇಗ ಮನೆಗೆ ಕಳಿಸಿದ. ಮರುದಿನ ಬೇಗ ಬರುವಂತೆ ಹೇಳಿದ. ನಮ್ಮ ದೇವಕ್ಕ ಎಲ್ಲರಿಗಿಂತ ಬೇಗನೆ ಶಶಿಯ ಮನೆಯ ಹತ್ತಿರ ಬಂದಿದ್ದಳು. ಶಶಿ ಯಾಕೆ ಇಷ್ಟು ಬೇಗ ಬಂದಿಯಾ ಅಂತ ಕೇಳಿದಾಗ ನಿಮಗೆ ಸಹಾಯ ಮಾಡೋಕ್ಕೆ ಬಂದಿದ್ದೇನೆ ಅಂತ ಹೇಳಿದಳು. ಏನಾದರೂ ಕೆಲಸ ಇದ್ರೆ ಹೇಳಿ ಅಂತ ಕೇಳಿದಳು. ಶಶಿ ತೋಟಕ್ಕೆ ಹೋಗಿ ಎಳನೀರು ತರಬೇಕು, ಬರತ್ತೀಯಾ ಅಂತ ಕೇಳಿದನು. ದೇವಕ್ಕ ನಗುತ್ತಾ ನೀವು ಎಲ್ಲಿಗೆ ಕರೆದರೂ ಬರತ್ತೇನೆ ಅಂದಳು. ತೋಟಕ್ಕೆ ಹೋಗಿ ಎಳನೀರು ತರಲು ಶಶಿ ಹೋದಾಗ ದೇವಕ್ಕ ಇನ್ನೂ ನಿರ್ಮಾಣ ಮಾಡಲಾಗುತ್ತಿದ್ದ ರೂಮ್ ಒಳಗಡೆ ಹೋದಳು. ಆಮೇಲೆ ಶಶಿ ಎಳನೀರು ತಗೊಂಡು ರೂಮ್ಗೆ ಹೋಗಿ ಎಳನೀರು ಜೊತೆಗೆ ದೇವಕ್ಕ ನೀಡಿದ ಕೊಬ್ಬರಿ ತಿಂದು ಕೆಲಸ ಮುಗಿಸಿದ. ಆಮೇಲೆ ಶಶಿ ಹೇಳಿದ ಹಾಗೆ ದೇವಕ್ಕ ಅಚ್ಚುಕಟ್ಟಾಗಿ ಕೆಲಸ ಮಾಡಿದಳು. ಇದನ್ನು ಅದೇ ಸಮಯಕ್ಕೆ ತೋಟಕ್ಕೆ ಬಂದಿದ್ದ ಹೊನ್ನಮ್ಮ ಇದನ್ನೆಲ್ಲ ನೋಡಿದಳು. ಅವಳು ಆ ದಿನ ಕೆಲಸಕ್ಕೆ ಹೋಗಲಿಲ್ಲ. ಅಲ್ಲದೆ ಭಯದ ಜೊತೆ ಶಶಿಯ ಬಗ್ಗೆ ಆಲೋಚನೆ ಮಾಡತ್ತಾ ಇದ್ದಳು. ಹೊನ್ನಮ್ಮನ ಗಂಡ ಅವಳನ್ನು ಬಿಟ್ಟು ಹಲವಾರು ವರ್ಷ ಆಗಿದ್ದವು. ಒಬ್ಬ ಮಗಳನ್ನು ಬಿಟ್ಟರೆ ಹೊನ್ನಮ್ಮನಿಗೆ ಯಾರೂ ಇರಲಿಲ್ಲ. ಇದೇ ಕಾರಣಕ್ಕೆ ಆ ಘಟನೆ ನೋಡಿ ಹೊನ್ನಮ್ಮನ ಮನಸ್ಸು ವಿಚಲಿತವಾಗಿತ್ತು. ಹೀಗಾಗಿ ರಾತ್ರಿ ಕೈಗೆ ಕೆಲಸ ಕೊಟ್ಟು ಹೇಗಾದರೂ ಶಶಿಗೆ ತನ್ನತ್ತ ಸೆಳೆಯಬೇಕು ಅಂತ ವಿಚಾರ ಮಾಡಿದ್ದಳು. ಮರುದಿನ ಮನೆಗೆ ಕೆಲಸಕ್ಕೆ ಹೋದಾಗ ಮೊದಲು ಇದ್ದ ಆಳಿನ ಬಗ್ಗೆ ಚಾಡಿ ಹೇಳಿ ಕೆಲಸದಿಂದ ಬಿಡಿಸುವಂತೆ ಮಾಡಿದಳು. ಮೊದಲೇ ಶಶಿ ಒಮ್ಮೆ ಕೆಲಸ ಮಾಡಿದ್ರೆ ಮರಳಿ ಆ ಕಡೆಗೆ ವಿಚಾರ ಮಾಡತ್ತಾ ಇರಲಿಲ್ಲ. ಹೀಗೆ ದಿನಗಳು ಕಳೆದವು. ದೇವಕ್ಕ ಮನೆಯಲ್ಲಿ ಕೆಲಸ ಮಾಡತ್ತಾ ಶಶಿಯ ಸಲುಗೆ ಬೆಳೆಸಿಕೊಂಡಳು. ಆದ್ರೆ ಶಶಿ ದೇವಕ್ಕನ ಜಾಲದ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಆದ್ರೆ ದೇವಕ್ಕ ಮಾತ್ರ ಪ್ರತಿನಿತ್ಯ ಒಂದಿಲ್ಲೊಂದು ಪ್ರಯತ್ನ ಮಾಡತ್ತಾ ಇದ್ದಳು. ಅಂದು ಮನೆಯಲ್ಲಿ ಶಶಿಯ ತಾಯಿ ಮದುವೆಗೆ ಪಕ್ಕದ ಊರಿಗೆ ಹೋಗಿದ್ದಳು. ಅಂದು ಶಶಿಯ ಮನೆಯಲ್ಲಿಯೇ ಉಳಿದು ಅಡುಗೆ ಮಾಡಿ ಶಶಿಗೆ ಊಟ ನೀಡಿದಳು. ಊಟ ಮುಗಿಯುವ ಸಮಯದಲ್ಲಿ ಬೇಕಂತಲೇ ನೀರನ್ನು ಮೈಮೇಲೆ ಚೆಲ್ಲಿದಳು. ಆಮೇಲೆ ಗಾಬರಿಯಿಂದ ಬಟ್ಟೆ ಒರೆಸುವಂತೆ ನಾಟಕ ಮಾಡಿದಳು. ಆಗ ಶಶಿಯ ತಮ್ಮನಿಗೆ ಕೈ ತಾಗಿಸಿದಳು. ಇದರಿಂದ ಶಶಿಗೆ ಶಾಕ್ ಆಯ್ತು.
ಆದ್ರೆ ಶಶಿ ಮಾತ್ರ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇದ್ದ. ಆದ್ರೆ ದೇವಕ್ಕ ಮಾತ್ರ ತಾನೇ ಧೈರ್ಯ ಮಾಡಿ ಕೇಳಿಯೇ ಬಿಟ್ಟರು. ಶಶಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡಿ ಮುಗಿಸಿದ. ಸ್ನೇಹಿತರೆ, ನಿಮಗೆ ಈ ಕಥೆ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.